ತಾಯಿ ಸ್ಥಾನವನ್ನು ನೀಡಿದವಳು ನೀನು. ಅಂತ ನನ್ನಕ್ಕ ಇವತ್ತು ನನ್ನನ್ನು ಬಿಟ್ಟು ಹೋಗ್ತಿದ್ದೀಯ. ಬೇಡಕ್ಕ, ನನ್ನನ್ನು ಬಿಟ್ಟು ಹೋಗ್ಬೇಡ. ಎದ್ದೇಳಕ್ಕ, ನಾನು ನಿನ್ನ ತಂಗಿ ಬಂದಿದ್ದೀನಿ.
ಅಣ್ಣ, ತಾಯಿಯನ್ನು ಕಾಣದ ಈ ತಬ್ಬಲಿ ಕಂದನಿಗೆ ಹತ್ತಮ್ಮನಾಗಿ ದಾರಿ ತೋರಿಸುತ್ತಿದ್ದ ಈ ನನ್ನ ತಾಯಿಯನ್ನು ಕೊಂದವರು ಯಾರೆಂದು ಹೇಳಣ್ಣ. ಹೊತ್ತು ಮುಳುಗದ್ರೊಳಗ ಆ ಕಟುಕರ ರುಂಡ ಕತ್ತರಿಸಿ ನನ್ನ ಅತ್ತಿಗಮ್ಮನ ಆತ್ಮಕ್ಕೆ ಶಾಂತಿ ನೀಡುತ್ತೇನೆ. ಹೇಳಣ್ಣ, ಯಾರೆಂದು ಹೇಳು.
ಇನ್ಯಾರು ಶಕ್ತಿಯನ್ನ? ಅತ್ತಿಗೆಯನ್ನು ಕೊಂದವನು ಈ ಭೀಮಣ್ಣನೇ.
ರಾಮು, ಏನು ಮಾತನಾಡುತ್ತಿದ್ದೇನೆಂಬ ಪ್ರಜ್ಞೆ ಇದೆಯೇ ನಿನಗೆ?
ನಿಜ ಹೇಳುತ್ತಿರುವೆ ಅಣ್ಣ, ಅತ್ತಿಗೆಯನ್ನು ಇರಿದು ಸಾಯಿಸಿದ ಚಾಕು ಭೀಮಣ್ಣನ ಕೈಯಲ್ಲಿದೆ ನೋಡು.
ರಾಮು, ಚಾಕು ನನ್ನಣ್ಣನ ಕೈಯಲ್ಲಿದೆ ಎಂದ ಮಾತ್ರಕ್ಕೆ ಅವನೇ ಕೊಲೆಗಾರನೆಂದು ಹೇಳುವುದು ತಪ್ಪಪ್ಪ, ತಪ್ಪು.
ತಪ್ಪು ಒಪ್ಪಿನ ಮಾತು ನನಗೆ ಬೇಕಿಲ್ಲ. ಅತ್ತಿಗೆಯನ್ನು ಕೊಂದ ಕೊಲೆಗಾರ ಇವನೇ.
ರಾಮು, ದೇವರಂತಿರುವ ನನ್ನಣ್ಣನಿಗೆ ಕೊಲೆಗಾರನೆನ್ನುತ್ತಿರುವೆನಲೇ ಪಾಪಿ. ನೋಡು ನಿನ್ನನ್ನೇನು ಮಾಡುತ್ತೇನೆಂದು.
ಬೇಡಪ್ಪ ಶಕ್ತಿ, ಬೇಡ, ಅವನನ್ನು ಹೊಡೆಯಬೇಡ. ರಾಮು ಇನ್ನು ಸಣ್ಣ ಹುಡುಗ, ಅವನಿಗೆ ತಿಳಿದಂತೆ ನುಡಿಯಿರಿ.
ಅಣ್ಣ, ತುತ್ತುಣಿಸಿ ಆಡಿಸಿ ಬೆಳೆಸಿದ ನಿನ್ನಂತ ದೇವರಿಗೆ ಇವನು ಕೊಲೆಗಾರನೆನ್ನುತ್ತಿದ್ದನಲ್ಲ, ಹೇಗೆ ತಡೆದುಕೊಳ್ಳಲಣ್ಣ ಈ ಕಠೋರವಾದ ಮಾತಿನ ವೇದನೆಯನ್ನು?
Bhimanna, you are under arrest.
Sir, ಈ ಕೊಲೆಯನ್ನು ನಮ್ಮಣ್ಣ ಮಾಡಿಲ್ಲ ಸರ್.
ಶಕ್ತಿ, ನಿಮ್ಮನ್ನ ಕೊಲೆ ಮಾಡಿರುವನೋ ಇಲ್ಲವೋ ಎಂಬುದು ಕೋರ್ಟಿನಲ್ಲಿ ಗೊತ್ತಾಗುತ್ತದೆ.
ಸರ್, ಸತ್ಯವೇನೆಂಬುದು ತಿಳಿದುಕೊಳ್ಳದೆ ನಮ್ಮಣ್ಣನನ್ನು ಅರೆಸ್ಟ್ ಮಾಡಬೇಡಿ ಸರ್. ಈ ಕೊಲೆ ಹಿಂದೆ ಬೇರೆ ಯಾರ್ದೋ ಕೈವಾಡವಿದೆ.
ಶಕ್ತಿ, ನಿಮ್ಮನ್ನ ಮಾಡಿರುವ ಕೊಲೆ ಕೇಸನ್ನು ಮುಚ್ಚಿ ಹಾಕಲು ನಮ್ಮನ್ನು ದಾರಿ ತಪ್ಪಿಸುತ್ತಿರುವೆಯಾ? ಯಾರನ್ನು ಹೇಗೆ ಯಾವಾಗ ಅರೆಸ್ಟ್ ಮಾಡಬೇಕೆಂದು ನಮಗೆ ಚೆನ್ನಾಗಿ ತಿಳಿದಿದೆ.
ಸರ್, ಸತ್ಯವೇನೆಂಬುದು ತಿಳಿದುಕೊಳ್ಳದೆ ನಮ್ಮಣ್ಣನನ್ನು ಅರೆಸ್ಟ್ ಮಾಡಬೇಡಿ ಸರ್. ಮಾನವಂತರಾಗಿ ಬಾಳಿ ಬದುಕಿದ ಈ ಮನೆಗೆ ನನ್ನ ಅಣ್ಣನೇ ದೇವರು. ಈಗ ಆ ದೇವರನ್ನು ಕರೆದುಕೊಂಡು ಹೋಗಿ ನಮ್ಮನ್ನು ತಬ್ಬಲಿಗಳನ್ನಾಗಿ ಮಾಡಬೇಡಿ ಸರ್. ನಿಮ್ಮ ಕಾಲಿಡಿದು ಬೇಡ.
ಸರ್, ಅವರು ಮಾಡಿದ ಪಾಪವನ್ನು ಅವರೇ ಅನುಭವಿಸಬೇಕು. ಅರೆಸ್ಟ್ ಮಾಡಿ ಇವನನ್ನು.
ಮೆಚ್ಚಿದೆ ರಾಮು ನಿನ್ನ ಮಾತಿಗೆ. ಅಣ್ಣನೆಂಬುವ ಮಮಕಾರವನ್ನು ಮರೆತು ತಪ್ಪು ಮಾಡಿದವನಿಗೆ ಶಿಕ್ಷೆಯಾಗಬೇಕೆಂಬ ನಿನ್ನ ಛಲ ಮೆಚ್ಚಲೇಬೇಕಾದದ್ದು.
ನನ್ನ ತಮ್ಮನ ಮಾತನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ಅವನು ಇನ್ನೂ ಚಿಕ್ಕ ಹುಡುಗ. ನನ್ನನ್ನ ದೇವರು ಸರ್, ದೇವರು.
ಶಕ್ತಿ, ತಪ್ಪು ಮಾಡುವುದಕ್ಕಿಂತ ತಪ್ಪು ಮಾಡಿದವನಿಗೆ ಬೆಂಬಲ ನೀಡುವುದು ಮಹಾಪರಾಧ. ಹೆಚ್ಚು ಮಾತನಾಡಿದರೆ ನಿನ್ನನ್ನು ಒದ್ದು ಲಾಕಪ್ಪಿಗೆ ಹಾಕುತ್ತೇನೆ, ಎಚ್ಚರ.
ಇಲ್ಲ ಸರ್, ಅವನಿಗೇನು ಮಾಡಬೇಡಿ. ಈ ಅಣ್ಣನ ಮೇಲಿನ ಪ್ರೀತಿಯಿಂದ ಅವನು ಮಾತನಾಡುತ್ತಿದ್ದಾನೆ. ಶಕ್ತಿ, ವಿಧಿ ಆಟವನ್ನು ಬಲ್ಲವರು ಯಾರಪ್ಪ? ದುಃಖಿಸಬೇಡ, ಸಮಾಧಾನ ಮಾಡಿಕೋ.
ಪೀಸೆ, ಏನು ಮುಖ ನೋಡುವೆ? ಅರೆಸ್ಟ್ ಮಾಡು ಈ ಬಡಬಿಕಾರಿಯನ್ನು.
ಆಯ್ತು ಸರ್.
ಯಾವ ದೈವ ಲೀಲೆ ವಿಧಿಯ ದೇವ ಮಂದಿರದಲ್ಲಿ ಬೇಡ ಸರ್, ಬೇಡ. ನನ್ನನ್ನ ದೇವರು ಸರ್, ದೇವರು. ನ್ಯಾಯ ಮಂದಿರದಲ್ಲಿ
ನ್ಯಾಯವು ಸಿಗಲೇ ಇಲ್ಲ, ನ್ಯಾಯವು ಸಿಗಲೇ
ಅಯ್ಯೋ.
ಶಕ್ತಿ, ದುಃಖಿಸಬೇಡಪ್ಪ, ದುಃಖಿಸಬೇಡ.
ಸತ್ಯವೇ ಗೆಲುವುದು, ಧರ್ಮವೇ ನಿಲ್ಲುವುದು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ಮೋಸವೇ ಗೆಲುವುದೇ, ದ್ರೋಹವೇ ಉಳಿಯುವುದು ಎನ್ನುವುದರಿತೆ ಬಾಳಿನಳು ನನ್ನ ಬಾಳಿನಳು.